mangalore ಇನಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಶ್ರೀಕೃಷ್ಣ ದೇವರಿಗೆ ಅವಮಾನ ಮಾಡಲಾಗಿದೆ ಎಂದು ಪುತ್ತೂರು ಪೊಲೀಸರಿಗೆ ದೂರು ನೀಡಲಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದ ತಂಡದ ವಿರುದ್ಧ ಪುತ್ತೂರಿನ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ದೂರು ನೀಡಿದ್ದಾರೆ. ಪುತ್ತೂರು ನಗರ ಪೊಲೀಸ್ ಠಾಣೆಯ ಎದುರು ಸೇರಿದ್ದ ಕಾರ್ಯಕರ್ತರು ಕಲಾವಿದರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕಲಾವಿದರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯ ಮಾಡಿದ್ದಾರೆ. ಕೃಷ್ಣನಿಗೆ ಅವಮಾನ ಮಾಡಲಾಗಿರುವ ಕುರಿತಂತೆ ಪ್ರಶ್ನಿಸಿದಾಗ ಕಲಾವಿದರು ಉದ್ದಟತನದಿಂದ ವರ್ತಿಸಿದ್ದಾರೆ ಎಂದು ಪ್ರತಿಭಟನಾಕಾರರು ದೂರಿದ್ದಾರೆ.
ರಾಮ ರವಿ ರಾಮಕುಂಜ ಮತ್ತು ಪುಷ್ಪರಾಜ ಎನ್ನುವವರ ಒಂದು ತಂಡ ಒಂದು ನಾಟಕದ ರೀತಿಯಲ್ಲಿ ನಮ್ಮೆಲ್ಲರ ಹಿಂದೂಗಳ ಆರಾಧ್ಯ ದೇವರು ಜಗದ್ಗುರು ಕೃಷ್ಣ ಅಂತೇಳಿ ನಾವು ಕರಿತೇವೆ, ಜಗದುದ್ಧಾರ ಎಂದು ಕರೀತೇವೆ ನಾವು. ಅಂಥ ಮಹಾನ್ ಕೃಷ್ಣ ಪರಮಾತ್ಮನನ್ನು ಹಾಸ್ಯಾಸ್ಪದ ರೀತಿಯಲ್ಲಿ ತೋರಿಸುವಂಥದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಈ ಒಂದು ಆ ವಿಡಿಯೋವನ್ನು ನಾನು ನೋಡಿ ರವಿ ರಾಮಕುಂಜ ಅವರಿಗೆ ನಾನು ದೂರವಾಣಿಯ ಮುಖಾಂತರ ಸಂಪರ್ಕ ಮಾಡುವಾಗ ಅವರ ಮಾತುಗಳನ್ನು ನಾವು ಕೇಳುವಾಗ ನಾವು ಎಲ್ಲಿ ತನಕ ನಮ್ಮ ಹಿಂದೂ ಸಮಾಜ ಬಂದಿದೆ ಅನ್ನುವಂಥದ್ದು ನಮಗೆಲ್ಲರ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅವರು ಹೇಳ್ತಾರೆ, ಯಕ್ಷಗಾನದಲ್ಲಿ ಈ ಥರದ್ದು ಮಾಡ್ತಾರೆ, ಸಿನಿಮಾದಲ್ಲಿ ಈ ಥರ ಮಾಡ್ತಾರೆ, ಅವರನ್ನು ನೀವು ಯಾಕೆ ಪ್ರಶ್ನೆ ಮಾಡುವುದಿಲ್ಲ ಅಂತ ಕೇಳ್ತಿದ್ದೆ.
ಹಿಂದೂ ಧರ್ಮದ ಪವಿತ್ರ ವ್ಯಕ್ತಿಯಾಗಿರತಕ್ಕಂಥ ಒಬ್ಬ ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ಒಂದು ವೇಷ ಧರಿಸಿ ಮಂಗಳೂರಿನ ಪಚ್ಚನಾಡಿ ಎಂಬಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅವಾಚ್ಯ ಶಬ್ದಗಳಿಂದ, ಅಂದರೆ ಕೃಷ್ಣನ ಒಂದು ವೇಷ ಧರಿಸಿ ಕೊಳಲನ್ನು ಹಿಡ್ಕೊಂಡು ಅವಾಚ್ಯ ಶಬ್ದಗಳನ್ನು ಮಾತನಾಡುತ್ತಾ ಒಂದು ನಾಟಕ ಪ್ರದರ್ಶನವನ್ನು ಮಾಡಿದ್ದಾರೆ. ಈ ಬಗ್ಗೆ ಅವರಲ್ಲಿ ಒಂದು ಸ್ಪಷ್ಟೀಕರಣ ಕೇಳುವಾಗ ಅವರು ಅದು ನಮ್ಮದೇ ಸರಿ, ಅದು ಮಾಡಿದರೆ ಏನು, ಹಿಂದಿ ಫಿಲ್ಮ್ನಲ್ಲಿ ಆಗ್ತದೆ, ಕನ್ನಡ ಫಿಲ್ಮ್ನಲ್ಲಿ ಆಗ್ತದೆ, ಅಂದರೆ ಅವರು ಅದನ್ನು ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳುವಂಥ ಒಂದು ಜಾಯಮಾನ ಇಲ್ಲ. ಅಂದರೆ ಮತ್ತೆ ಕೂಡ ಒಂದು ಧರ್ಮದ ಅವಹೇಳನ ಮಾಡುವಂಥ ಒಂದು ಕಾರ್ಯ ಇದು ಇಲ್ಲಿಗೆ ನಿಲ್ಲಬೇಕು. ಅವರ ಅಂಥ ವ್ಯಕ್ತಿಗಳ ವಿರುದ್ಧ ಒಂದು ಪ್ರಕರಣ ಕೂಡ ದಾಖಲಾಗಬೇಕೆಂದು.
ಶ್ರೀಕೃಷ್ಣ ದೇವರನ್ನ ಒಂದು ಅತಿ ತುಚ್ಛವಾಗಿ ಕಾಣಿಸಿದಂತಹ ಒಂದು ಸೀನ್ ಇದೇನು ನಮಗೆ ನಮ್ಮ ಹಿಂದೂಗಳಿಗೆ ಅದರ ಬಗ್ಗೆ ನೋವಾಗಿದೆ. ಇನ್ನು ಮುಂದೆ ಕೂಡ ಅದು ನಡಿಬಾರ್ದು. ಈಗಾಗಲೇ ಎಚ್ಚರಿಕೆಯಾಗಿ ನಾವು ಪುತ್ತೂರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ.